ನಮಸ್ತೆ, ನಾನು ಸುಧೀರ್ ಶಾನ್ಭೋಗ್, ಧರಣಿ ಅಂತ ಕನ್ನಡ ಚಲನಚಿತ್ರ ನಿರ್ದೇಶಕ. ಈಗ ಧರಣಿ ಸಿನಿಮಾ ಮುಗಿಸ್ ಆಲ್ಮೋಸ್ಟ್ 104 ದಿನ ಚಿತ್ರೀಕರಣ ಮುಗಿಸಿ ಕೊನೆ ಹಂತದಲ್ಲಿದ್ದೀವಿ. ಈಗ ಒಂದು ಹಾಡಿನ ಚಿತ್ರೀಕರಣದಲ್ಲಿದ್ದೀವಿ. ಇದು ಬೇಸಿಕಲಿ ಒಂದು ಹಳ್ಳಿ ಸೊಗಡಿನ ಚಿತ್ರವಾಗಿದ್ದು, ಕೋಳಿ ಪಂದ್ಯಗಳ ಹಿನ್ನೆಲೆಯಲ್ಲಿ ಇದು ನಡೆಯುತ್ತೆ. ಇದರಲ್ಲಿ ಕೋಳಿ ಪಂದ್ಯ ಅಷ್ಟೇ ಅಲ್ಲದೆ ಬೇರೆ ಒಂದು ವಿಶೇಷವಾದ ಕತೆ ಕೂಡ ಇದು ಹೊಂದಿದೆ. ಅದನ್ನು ಸಿನಿಮಾ ನೋಡಿದಾಗಲೇ ನಿಮಗೆ ಗೊತ್ತಾಗುತ್ತೆ ಅಂತ ಹೇಳ್ಬೋದು. ಚಿತ್ರೀಕರಣ ಹೆಚ್ಚು ನಾವು ಬಾಗೇಪಲ್ಲಿ, ಕೊಳ್ಳೇಗಾಲ, ಮೈಸೂರು, ಚನ್ನಪಟ್ಟಣ, ಮದ್ದೂರು ಹೀಗೆ ಬೇರೆ ಬೇರೆ ಸ್ಥಳಗಳಲ್ಲಿ ಮಾಡ್ಕೊಂಡ್ವಿ.
ಓಕೆ ಸರ್, ಇದೇನು ಸರ್, ಇದು ಯಾವುದೋ ಲೈಕ್ ಏನು ಮೆಸೇಜ್ ಓರಿಯೆಂಟೆಡ್ ಸಿನಿಮಾ ಇಲ್ಲ ಪಕ್ಕ ಕಮರ್ಷಿಯಲ್ ಸಿನಿಮಾ ಆ ಥರ?
ಮೆಸೇಜ್ ಓರಿಯೆಂಟೆಡ್ ಅಂತ ಹೇಳೋದಕ್ಕಿಂತ ಈಗ ಪ್ರಚಲಿತ ನಡೀತಕ್ಕಂಥ ಕೆಲವು ಘಟನೆಗಳು ಇದರಲ್ಲಿ ನಮ್ಮ ಕಣ್ಣಿಗೆ ಕಾಣ್ತವೆ ಮತ್ತು ನಮಗೆ ಅದರಿಂದ ಏನೋ ಒಂದು ಮೆಸೇಜ್ ಅಂತೂ ಸಿಗುತ್ತೆ ಅಂತ ಭಾವಿಸ್ತೀನಿ ನಾನು.
ಅಂದರೆ ಸರ್, ಇದು ನೈಜ ಘಟನೆನಾ ಇಲ್ಲ ನಿಮ್ಮದು ಏನಾದ್ರು ಕಾಲ್ಪನಿಕನಾ?
ನೈಜ ಘಟನೆ ಅನ್ನೋದಕ್ಕಿಂತ ಈ ಥರ ಘಟನೆಗಳು ಸಾಕಷ್ಟು ನಡೀತಾ ಇದ್ದಾವೆ ಅಂತ ಒಂದು ಬೇಸ್ ಇಟ್ಕೊಂಡು ಇದನ್ನು ಕಥೆನ ಬಿಲ್ಡ್ ಮಾಡಿದ್ದೀವಿ.
ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ಲ suddinota ವೀಕ್ಷಕರಿಗೆ ನಿಮ್ಮ takkar manoj ಮಾಡೋ ನಮಸ್ಕಾರ. ಸೊ ಇವತ್ತು ನಮ್ಮ ಸಾಂಗ್ ಶೂಟ್ ನಡೀತಾ ಇದೆ. ಸೊ suddinota ಬಂದಿದ್ದರು. ಸೊ ಇವತ್ತೊಂದು ಐಷಾರಾಮಿ ಸೆಟ್ ಹಾಕಿ ಒಂದು ಸಾಂಗ್ ಮಾಡ್ತಾಯಿದ್ವಿ, ಧರಣಿ ಸಿನಿಮಾದು. ತುಂಬ ಲ್ಯಾವಿಶ್ ಆಗಿದೆ ಸೆಟ್ಟು. ಆಮೇಲೆ ಮೋಹನ್ ಮಾಸ್ಟ್ರು ಕೊರಿಯೋಗ್ರಫಿ ತುಂಬ ಚೆನ್ನಾಗಿದೆ. ಜೂನಿಯರ್ಸು ಮತ್ತು ಡ್ಯಾನ್ಸರ್ಸು, ಕೋಳಿಗಳು, ಇದೊಂದು ಸೆಲೆಬ್ರೇಷನ್ ಸಾಂಗ್ ಇದು. ಸೊ ನನ್ನ ಧರಣಿ ಸಿನಿಮಾ ಇದೇ ಮುಂದಿನ ವರ್ಷ 2026ನೇ ಇದಕ್ಕೆ ಇಸ್ವಿಗೆ ಬರ್ತಾಯಿದೆ. ದಯವಿಟ್ಟು ತಾವೆಲ್ಲ ನಮ್ಮಂಥ ಹೊಸ ಕಲಾವಿದರಿಗೆ ಬೆನ್ನು ತಟ್ಟಿ ಪ್ರೋತ್ಸಾಹಿಸಿ ಸಿನಿಮಾ ನೋಡಬೇಕು, ಥಿಯೇಟ್ರ್ಗಳಲ್ಲೇ ನೋಡಬೇಕು ಅಂತ ಕೇಳ್ಕೊತೀನಿ. ನನ್ನ ಪಾತ್ರ ಇಲ್ಲಿ ಕೋಳಿ ಪಂದ್ಯದಲ್ಲಿ ಅಖಾಡಕ್ಕೆ ಕೋಳಿಗಳನ್ನ ಬಿಡೋನು ನಾನು. ತುಂಬ ಒಂದು ಕೋಳಿಗಳನ್ನ ಸಾಕುವಂಥ ಇದ್ರದ್ದು. ಆಮೇಲೆ ಇದು ನಮ್ಮ ಸಿನಿಮಾ ನಡೆಯುವಂಥ ಎರ ಬಂದ್ಬಿಟ್ಟಿದ್ದಾನೆ. 95 2000ರಲ್ಲಿ ಇನ್ ಬಿಟ್ವೀನ್ ನಡೆಯುವಂಥ ಒಂದು ಎರ ಇದು. ಸೊ ಹಳೆ ಕಾಸ್ಟ್ಯೂಮು, ಹಳೆ ಇದು ಎಲ್ಲ ಒಂದು ಸ್ವಲ್ಪ ನಮ್ಮದು ರೆಟ್ರೋಫಿಲ್ನು, ಜೀನ್ಸ್ ಪ್ಯಾಂಟು ಮತ್ತು ಟೀ ಶರ್ಟ್ಸು ಅವೆಲ್ಲ ಯಾವುದೂ ಇಲ್ಲ. ಸೊ ಇವಾಗ ನಾನೇನು ಕಟ್ಟಿದ್ದೀನಿ ಅದೆಲ್ಲನೂ ಈ ಪಂದ್ಯಕ್ಕೆ ನಾನು ಯೂಸ್ ಮಾಡೋಂಥ ಒಂದು ಇದು.
ಫಸ್ಟ್ ಟೈಮ್ ನಾನು ಈ ಥರ ಒಂದು ಸಾಂಗ್ ಡ್ಯಾನ್ಸ್ ಮಾಡ್ತಾ ಇರೋದು. ಅದು ಸ್ಪೆಷಲಿ ನಾನು ಮೋಹನ್ ಮಾಸ್ಟರ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಮೇಲೆ ಕಾನ್ಫಿಡೆನ್ಸ್ ತುಂಬಿಸಿ ನನ್ನಿಂದ ಮಾಡ್ಬೋದು ಅಂತ ಹೇಳಿ ಅವರೇ ರೆಫರ್ ಮಾಡಿ ಸೆಲೆಕ್ಟ್ ಮಾಡಿ ನನ್ನ ಈ ಸಾಂಗಿಗೆ ಇಲ್ಲಿ ತನಕ <laughs> ಮಾಡ್ತಾ ಇದ್ದೀನಿ ನಾನು. ಆ್ಯಂಡ್ ತುಂಬಾ ಖರ್ಚು ಮಾಡಿದ್ದಾರೆ, ತುಂಬ ಗ್ರ್ಯಾಂಡಾಗಿದೆ ಸೆಟ್ಟು, ತುಂಬ ಖುಷಿ ಆಗ್ತಾ ಇದೆ. ಆ್ಯಕ್ಚುಲಿ ದರ್ಶನ್ ಸರ್ ಜೊತೆ ಮಾಡಬೇಕು ಅಂತ ತುಂಬಾ ಆಸೆ ಇತ್ತು, ಅದಾಗಲಿಲ್ಲ. ಬಟ್ ಅವ್ರ ಅಕ್ಕನ ಮಗನ ಜೊತೆ ಇವಾಗ ನಾನು ಮಾಡ್ತಾ ಇರೋದು ತುಂಬಾ ಖುಷಿ ಆಗ್ತಾ ಇದೆ. ಆ್ಯಂಡ್ ತುಂಬ ಚೆನ್ನಾಗಿ ಬಂದಿದೆ, ತುಂಬ ಎಕ್ಸೈಟೆಡಾಗಿ ಕಾಯ್ತಾ ಇದ್ದೀನಿ ನಿಮ್ಮೆಲ್ರಿಗೂ ನಾನು ಸಾಂಗ್ ತೋರ್ಸೋಕ್ಕೆ. ಹಳ್ಳಿ ಬ್ಯಾಕ್ಗ್ರೌಂಡ್ ಇದೆ, ಗೆಟಪ್ಪು ಅದೇ ಥರ ಇದೆ. ಆ್ಯಂಡ್ ಒಂಥರ ನಾಟಿ ಕೋಳಿ ಆ ಥರ ಒರಿಜಿನಲ್ ನಾಟಿ ಕೋಳಿನ ತೊಗೊಬಂದು ಸಾಂಗ್ ಮಾಡ್ತಾ ಇದ್ದೀವಿ ನಾವು. ತುಂಬ ಹೆಕ್ಟಿಕ್ ಆಗಿಯೇ ಹೋಗ್ತಾ ಇದೆ, <laughs> ಬಟ್ ತುಂಬ ಖುಷಿ ಆಗ್ತಾ ಇದೆ. ಓಕೆ, ನನ್ನಿಂದನೂ ಈ ಥರ ಒಂದು ಸಾಂಗ್ ಮಾಡ್ಬೋದು ಅಂತ ಅದೇ ಖುಷಿ ಆಗ್ತಾ ಇದೆ.
ಏನು ಫಸ್ಟ್ ಟೈಮ್ ನಿಮ್ಗೆ ಮಾಡಿದಾಗ ಹೆಂಗಿತ್ತು ನಿಮಗೆ?
First time actually master approach ಮಾಡಿದಾಗ ಇಲ್ಲ ಇಲ್ಲ ನಾನು ಮಾಡಲ್ಲ ಅಂತಂದೆ. ಬಟ್ ಮಾಸ್ಟರ್ ಅಂದರು ಇಲ್ಲ, ತುಂಬ ಚೆನ್ನಾಗಿ ಬಂದಿದೆ ಸಾಂಗು, ನೀನು ಮಾಡು, ನಿಂಗೆ ಆಗುತ್ತೆ, ಆ್ಯಂಡ್ ಇದು ಆ್ಯಕ್ಚುಲಿ ತುಂಬ ವೆಯ್ಟೇಜ್ ಸಿಗುತ್ತೆ ನಿನಗೆ, ಮಾಡು ಅಂತಂದರು. ಬಟ್ ಸ್ಟಿಲ್ ನಾನೊಂದು 3 ಮಂತ್ಸ್ ಟೈಮ್ ತೊಗೊಂಡೆ. ಯೋಚನೆ ಮಾಡೋಕ್ಕೆ 3 times like 3 months time ತೊಗೊಂಡೆ. ಆ್ಯಂಡ್ 3 ಮಂತ್ಸ್ ಪಾಪ ನಂದು ಫ್ಲರ್ಟ್ ಮತ್ತು ಕಮಲ್ ಶ್ರೀದೇವಿ ಪ್ರಮೋಷನ್ ರಿಲೀಸಿಂದ ಟೈಮು ಕೊಡೋಕ್ಕಾಗಲಿಲ್ಲ. ಆ್ಯಂಡ್ ಫೈನಲಿ it's happening. ಸ್ಟೇಜಿಗೆ ಬಂದು ನಾನಿವಾಗ ಪರ್ಫಾರ್ಮ್ ಮಾಡ್ತಾ ಎಲ್ರದ್ದು ರಿಯಾಕ್ಷನ್ ನೋಡ್ತಾ ನಂಗೆ ತುಂಬಾ ಖುಷಿ ಆಗ್ತಾಯಿದೆ, ಓಕೆ I made it ಅಂತ. ಸೊ ಎಂಟೈರ್ಲಿ ಎಲ್ಲ ವರ್ಕ್ ನಡೆದಾದ್ಮೇಲೆ ರಿಲೀಸ್ ಆಗೋಗ್ಲೇ ಆಡಿಯನ್ಸ್ ರಿಪೋರ್ಟ್ ನೋಡ್ಬೇಕು, <laughs> ಹೆಂಗೆ ಇಷ್ಟ ಆಯಿತಾ ಅಂತ.
ನೀವು ಮನೋಜನ್ನ ಇದಕ್ಕೂ ಮುಂಚೆ ಮೀಟ್ ಮಾಡಿದ್ರಲ್ಲ, ಇದೇ ಫಸ್ಟ್ ಟೈಮ್?
ಇಲ್ಲ ಇಲ್ಲ, ಫಸ್ಟ್ ಟೈಮ್.
ಹೇಗೆ ಅನ್ನಿಸ್ತು ನಿಮಗೆ?
ತುಂಬ ಒಳ್ಳೆಯವರು, ಸೇಮ್ ದರ್ಶನ್ ಸರ್ ಥರನೇ ಚೆನ್ನಾಗಿ ಮಾತಾಡ್ತಾರೆ ಆ್ಯಂಡ್ ತುಂಬ ಡೌನ್ ಟು ಅರ್ತ್. ನಾನು ಅವ್ರಿಗೆ ಹೇಳ್ತಾ ಇದ್ದೆ, ನಿಮ್ಮ ವಾಯ್ಸು ನಿಮ್ಮ ಕಣ್ಣು ಎಲ್ಲ ಸೇಮ್ ದರ್ಶನ್ ಅಣ್ಣನ ಥರನೇ ಇದೆ ಅಂತ. ಸೊ ತುಂಬ ಡೌನ್ ಟು ಅರ್ತ್, ಖುಷಿ ಆಗುತ್ತೆ ಅವ್ರ ಜೊತೆ.
ನಿಮ್ಮ ಫ್ಯಾನ್ಸ್ಗೆ ಏನು ಹೇಳ್ತೀರಾ ಮ್ಯಾಮ್, ಈ ಸಾಂಗ್ ರಿಲೀಸ್ ಆದಮೇಲೆ ಯಾವ ಥರ ಕಾಣ್ತೀರಾ ನೀವು?
ಆ್ಯಕ್ಚುಲಿ ಅದೇ ನಾನು ಹೇಳ್ದಂಗೆ ಫುಲ್ ವರ್ಷನ್ ಬಂದಾದಮೇಲೆ ನನಗೆ ತುಂಬ ಎಕ್ಸೈಟೆಡ್ ಆಗ್ತಾಯಿದೆ. Because ನಾವು ಹಾಫ್ ಎಡಿಟೆಡ್ ವರ್ಷನ್ ನೋಡಿದ್ದೀವಿ, ಇವಾಗ ತುಂಬ ಚೆನ್ನಾಗಿ ಬಂದಿದೆ. ಎಲ್ಲರೂ ಡಿಫ್ರೆಂಟ್ ಡಿಫ್ರೆಂಟ್ ಪಾತ್ರಗಳನ್ನ ನೋಡಿರ್ತೀರಾ, ಬಟ್ ಈ ಥರ ಸಾಂಗಲ್ಲಿ ಫಸ್ಟ್ ಟೈಮ್ ನೋಡ್ತಾ ಇರೋದು. ನನ್ನ ಪ್ರಕಾರ ನನ್ನ ಫ್ಯಾನ್ಸ್ಗೆ ಎಲ್ರಿಗೂ ಖುಷಿ ಆಗುತ್ತೆ. ಆ್ಯಂಡ್ ನಾನು I am a dancer, so ನನಗೆ ಡ್ಯಾನ್ಸ್ ಏನು ಅಷ್ಟು ಕಷ್ಟ ಆಗಲಿಲ್ಲ. ಬಟ್ ಈ ಥರ ಒಂದು ಸಾಂಗ್ ಮಾಡೋಕ್ಕೆ ಇಷ್ಟೆಲ್ಲರೂ ಮುಂದೆ ನನಗೆ ಒಂಥರ ಆಯಿತು. ಬಟ್ I am okay, ನಾವು ತುಂಬ ಖುಷಿ ಆಗ್ತಾಯಿದೆ.